ಜಯ ಅವ್ರಿಗೆ, ಸತೀಶ್ ಅವ್ರಿಗೆ,
ಹಾಂ ನಮಸ್ತೆ, ಹೇಳಿ.
ಈ ಚಟ್ನಳ್ಳಿ ಪಾಳ್ಯದಲ್ಲಿ ಕರೆಂಟ್ ಕಣ್ಣೆ ಮುಚ್ಚಾಲೆ ಆಟ ಆಡ್ತಾ ಇದಲ್ಲ ಯಾಕೆ?
ಹಾಂ ಹೌದು ಸರ್, ಎಲ್ಲ ಪಿನ್ ಪಂಚರ್ ಆಗಿದೆ. ಅದೇ ಸಾಹೇಬ್ರಿಗೂ ಅದೇ ಹೇಳಿದೆ, ಯಾಕಪ್ಪ ಹಿಂಗೆ ಆಗ್ತಿದೆ ಅಂದ್ರು. ನಾನು ಅದನ್ನ ಈಗ ಆಲ್ರೆಡಿ ಪಿನ್ಗಳು ಲೋಕಲ್ ಪಿನ್ಗಳು ಹಾಕಿದ್ದಾರೆ.
ಹಾ ಹಾ
ಮೇಡಮ್ಗೂ ಕಂಪ್ಲೇಂಟ್ ಮಾಡ್ಬಿಟ್ಟಿದ್ದೀನಿ ನಾನು ಆಲ್ರೆಡಿ.
ಯಾರು ಹಾಕಿರೋದು?
ಹಾಂ ಅದನ್ನ ಇವಾಗಲ್ಲ ಸರ್,
ಅಲ್ಲ, ಮುಖ್ಯಮಂತ್ರಿಗಳ ತವರು ಕ್ಷೇತ್ರದಲ್ಲೇ ಈ ರೀತಿ ಲೋಕಲ್ ಪಿನ್ ಹಾಕಿದ್ದಾರೆ ಅಂದ್ರೆ.
ಸರ್ ಇವಾಗಲ್ಲ ಸರ್ ಆಗಿರೋದು, ಇವಾಗಲ್ಲ ಆಗಿರೋದು ಕೆಲಸ.
ಹಾ
ಕೆಲಸ ಆಗಿ ಹೆಚ್ಚು ಕಡಿಮೆ ಸುಮಾರು ಎಂಟೊಂಬತ್ತು ವರ್ಷದ ಕೆಳಗಡೆ ಆಗಿರೋದು ಕೆಲಸ, ಇವಾಗೆಲ್ಲ ಆಗಿರೋದು.
ಹಾ
ಇವಾಗೆಲ್ಲ ನಮ್ದು ಎಲ್ಲ ಪಾಲಿಮರಿಕ್ ಬರುತ್ತೆ ಮೊದಲು ಪೋರ್ಟ್.
ಸರಿ, ಒಂದು ಒಂದು ವಾರ ಹದಿನೈದು ದಿವಸದಿಂದ ಕರೆಂಟ್ ಹೋಗುತ್ತೆ ಬರುತ್ತೆ ಹೋಗುತ್ತೆ ಬರುತ್ತೆ.
ಹೌದು ಸರ್, ಹೌದು ಹೌದು, ಅದಕ್ಕೆ ಎಸ್ಟಿಮೇಟ್ ಮಾಡ್ತೀನಿ.
ಮನೆಗಳ ಟಿವಿಗಳು, ಫ್ರಿಜ್ಗಳು, ವಾಷಿಂಗ್ ಮಿಷಿನ್ಗಳು ಕೆಟ್ಟೋದ್ರೆ ಯಾರು ಹೊಣೆ?
ಅದಕ್ಕೆ ನಾನೇ ಹೌದು ಸರ್, ಹೌದು ಹೌದು, ಅದಕ್ಕೆ ನಾನು ಹೇಳಿದ್ದೀನಿ ಸಾಹೇಬ್ರಿಗೆ, ಎಸ್ಟಿಮೇಟ್ ಮಾಡಿಕೊಡು ಅಂತ ಹೇಳಿದ್ದಾರೆ, ಬಿಟ್ ಬೈ ಬಿಟ್ ಕೊಡು ಅಂತ ಹೇಳಿದ್ದಾರೆ. ಸಾವಿರದ ಇನ್ನೂರ ಐವತ್ತರ ಪಿನ್ ಬೇಕು ಸರ್. ಹಲೋ, ಅದಕ್ಕೆ ಹೇಳಿದ್ದಾರೆ, ಮಾಡಿಸ್ಬಿಟ್ಟು ಚೇಂಜ್ ಮಾಡಿಸ್ತೀನಿ ಸರ್, ಸ್ವಲ್ಪ ಇದು ಮಾಡ್ಬಿಟ್ಟು.
ಹಾ ಸರಿ, ಈಗ ಕರೆಂಟ್ ಬಂತು ವಾಪಸ್ ಹೋಯ್ತು.
ಹಾಂ ಆಯ್ತು ಸರ್, ಮಾತಾಡ್ತೀನಿ ಸರ್, ಕೇಳ್ತೀನಿ ಹುಡುಗರಿಗೆ ಏನಾಗಿದೆ ಅಂತ.
ಮನೆಗೆ ಹೆಂಗೆ ಇದು ಅಂತ.
ನನಗೆ ಬೇಜಾರಾಗ್ಬಿಟ್ಟು, ನನಗೆ ಇಷ್ಟೊಂದು ಇಂಟ್ರಪ್ಷನ್ ಆಗ್ತಾ ಇದೆಯಲ್ಲ ಅಂತ ನನಗೆ ಬೇಜಾರಾಗ್ಬಿಟ್ಟಿದೆ ಸರ್. ನನಗೆ ಇಷ್ಟೊಂದು ಇಂಟ್ರಪ್ಷನ್ ಆಗ್ತಿರೋದು ನನಗೆ ಬೇಜಾರಾಗುತ್ತೆ.
ಅಲ್ಲ, ಈ ತರ ಆದ್ರೆ ಅಲ್ಲ, ಸಿದ್ದ ಸಿದ್ದರಾಮಯ್ಯನವರ ತವರು ಕ್ಷೇತ್ರದಲ್ಲಿ ಈ ರೀತಿ ಮಾಡೋದು ಅಕ್ಷಮ್ಯ ಅಪರಾಧ.
ಇದು ಹಾಂ ಆಯ್ತು ಸರ್, ಬೇಡ ಸರ್, ಬೇಡ ಬೇಡ, ನಾನು ಸರಿ ಮಾಡಿಸ್ತೀನಿ ಸರ್.
ಸುಮ್ಮನೆ ನಾವು ಇದಕ್ಕೂ ಹೋರಾಟ ಮಾಡವ.
ನಾನು ಈಗ ಜಂಗಲ್ ಎಲ್ಲ ಒಂದನೇ ತಾರೀಕು ನಂತರ ಜಂಗಲ್ ಸ್ಟಾರ್ಟ್ ಮಾಡಿಸ್ತಾ ಇದ್ದೀನಿ.
ಹಾ
ಜಂಗಲ್ ಕ್ಲಿಯರ್ ಆದರೂ ಆಟೋಮೆಟಿಕಲಿ ಎಷ್ಟೋ ಒಂದು ಫಿಫ್ಟಿ ಪರ್ಸೆಂಟ್ ಕಡಿಮೆ ಆಗುತ್ತೆ. ಅದ್ರ ಮೇಲೆ ಇದಾದರೆ ರೆಡಿ ಮಾಡಿಸ್ತೀನಿ ಸರ್ ಇದನ್ನೇ ನೋಡ್ಬಿಟ್ಟು.
ಈ ಕರೆಂಟ್ ಕರೆಂಟ್ ರೆಡಿ ಕರೆಂಟ್ ಕನೆಕ್ಷನ್ ಕೊಡ್ಸಿ ಈಗ.
ಆಯ್ತು ಸರ್, ಆಯ್ತು ಆಯ್ತು. ನೋಡ್ತಾ ಇದ್ದಾರೆ, ಸ್ವಲ್ಪ ಸಿಗ್ತಾ ಇಲ್ಲ ಪಂಚರು, ಪಿನ್ ಪಂಚರ್ ಆಗಿದೆ, ಸಿಗ್ತಾ ಇಲ್ಲ, ಬರ್ತದೆ. ನಾನು ಅದೇ ಎಮ್ ಎಸ್ ಸಿ ಮಾತಾಡ್ತಿದ್ದೆ, ಆಗಲೇ ಕಟ್ ಮಾಡಿದೆ ನಿಮಗೆ.
ಸರಿ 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 ನೋಡಿ.
ಹಲೋ, ಅದಕ್ಕೆ ಕಟ್ ಮಾಡಿದ್ದು ಸರ್, ಎಮ್ ಎಸ್ ಸಿ ಮಾತಾಡ್ತಾ ಇದ್ದೆ, ಅದಕ್ಕೆ ಕಟ್ ಮಾಡಿದೆ ಆಗಲೇ ನಿಮ್ಮ ಕಾಲ್.
ಆಯ್ತು ಆಯ್ತು ಆಯ್ತು.
ಆಮೇಲೆ ಬೆಳ್ಳೊಡೆದು ಮಾತ್ರ ಮರಿಬೇಡಿ.